ಯಾವುದೇ ಡಿಗ್ರಿ ಇಲ್ಲದೆ, ಪಾರಂಪರಿಕ ನಾಟಿ ಅಂತ ಹೇಳ್ಕೊಂಡು ಮತ್ತು ಏನೂ ಇಲ್ಲದೆ SSLC 8th 9th ಆದವರು ಸುಮಾರು ಜಿಲ್ಲೆಯಾದ್ಯಂತ 1,000 ಜನ, 2,000 ಜನ ಇದ್ದಾರೆ ಸರ್.
ಅಲ್ಲೇ ಮೊನ್ನೆ ಅದಕ್ಕೆ ಯಾರು ಡಿಸ್ಟಿಕ್ ನಮ್ಮ ಯಾರು ಈ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವ್ರು ಬಂದು ತಾಕೀತು ಮಾಡಿ ಹೋಗಿದ್ದಾರೆ. ಈ ರೀತಿ ಎಲ್ಲೆಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಸರ್ಕಾರ ಕ್ರಮ ತಗೊಳ್ತದೆ, ಅಧಿಕಾರಿಗಳು ಕ್ರಮ ತಗೊಳ್ತಾ ಇದ್ದಾರೆ, ಆ ರೀತಿ ಸ್ಟಾಪ್ ಮಾಡ್ತಾ ಇದ್ದಾರೆ. ಈ ಥರ ಸಾರ್ವಜನಿಕ ಜೀವನದಲ್ಲಿ ಒತ್ತಡ ಬಂದೇ ಬರ್ತವೆ. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ನಮ್ಮ ಲೀಡರ್ ಕಂಬರ್ತಾರೆ, ಅವ್ರಿಗೆ ಸಂಪೂರ್ಣ ಮಾಹಿತಿ ಇರೋದಿಲ್ಲ. But definitely as far as district is concern, state is concern, Dinesh Gundu Rao ಅವರು ಭಾಳ ಆ್ಯಕ್ಟಿವ್ ಆಗಿ ಎಲ್ಲ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಈ ಥರದನ್ನ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ, ಅದನ್ನು ಕಡಿವಾಣ ಹಾಕಲಿಕ್ಕೆ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ.
ಸರ್, ಅವ್ರು ಯಾವ ಲೆವೆಲ್ಗೆ ಇದ್ದಾರೆ ಅಂದ್ರೆ ಸಂಘ ಮಾಡಿಕೊಂಡು ಸರ್ಕಾರದ ಮೇಲೇ ಈ ಹಿಂದೆ ಭಾಳಷ್ಟು ಒತ್ತಡ ತಂದಾರ ಅವರು. ಇನ್ನೂವರೆಗೂ ಅವ್ರನ್ನ ನಿಲ್ಸೋಕ್ಕಾಗಿಲ್ಲ ಸರ್, ಯಾವ ಸರ್ಕಾರನೂ ನಿಲ್ಸೋಕ್ಕಾಗಿಲ್ಲ. ಯಾಕೆ ಅಂದರೆ ಇವ್ರು ನಿಲ್ಲಿಸ್ಬಿಟ್ರೆ ನಮಗೆ ಹಳ್ಳಿ ಮಟ್ಟಕ್ಕೆ ವೈದ್ಯರನ್ನು ಕೊಡೋಕ್ಕಾಗಲ್ಲ ಅನ್ನೋದು ಒಂದು.
ಇಲ್ಲ, ಆ ಥರ I little bit disagree with you. ನೀವೆಲ್ಲನೇ ಈ ಥರ ಮಾಡ್ತಿದ್ರೆ ನನಗೆ ಮಾಹಿತಿ ಕೊಡಿ, ನಾವೇ ಸ್ಟಾಪ್ ಮಾಡಿಸ್ತೀವಿ. ನಂದೇ ಕಲ್ಗಟ್ಟಿಗೆ ಉದಾಹರಣೆ, ಕೆಲವು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಸ್ಟಾಪ್ ಮಾಡಿಸ್ತೀವಿ, ಕುಂದಗೋಳಲ್ಲಿ ಕೆಲವು ಮಾಡ್ತಾಯಿದ್ರೆ ಸ್ಟಾಪ್ ಮಾಡಿಸ್ತೀವಿ. ನನಗೆ ಮಾಹಿತಿ ಇಲ್ಲ, ನೀವು if you got any information will see to that. ನಾನು ಯಾಕಂದರೆ ಇಷ್ಟು ದಿನ ಸಾರ್ವಜನಿಕರ ಜೀವನದಲ್ಲಿ ತಿರುಗಾಡ್ತೀವಿ, ಒಬ್ಬರು ಬಂದು ಆ ರೀತಿ ನನಗೆ ಎಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದು ಅರ್ಜಿ ಕೊಟ್ಟಿಲ್ಲ.
ಸರ್, ಅವ್ರು ಕಂಪ್ಲೇಂಟ್ ಕೊಡಲ್ಲ, ಯಾಕಂದ್ರೆ ಅವ್ರಿಗೆ ಇಂಜೆಕ್ಷನ್ ಬೇಕಾಗಿರ್ತದೆ, 30 ರೂಪಾಯಿಗೆ ಇಂಜೆಕ್ಷನ್ ಮಾಡಿಬಿಡ್ತಾರೆ ಸರ್ ಅವರು.
ಅಲ್ಲ, ಕರೆಕ್ಟ್ ಸರ್. ಈಗ ನೀವು ಹೇಳಿದ ಬೇರೆ ಯಾರನ್ನ ಸಾರ್ವಜನಿಕರು, ಸೋಷಿಯಲ್ ಎಲಿಮೆಂಟ್ಸು, ಸೋಷಿಯಲ್ ಲೀಡರ್ಸ್ಗಳು, ರೈತಪರ ಮುಖಂಡರುಗಳು
ಸರ್, DHO ಹತ್ರನೂ ಒಂದು ಸುಮಾರು 500 ಜನರದ್ದು ಒಂದು ಲಿಸ್ಟ್ ಅದ ಸರ್.
ಅಲ್ಲ ಇರ್ಬೋದು, ಬಟ್ they have stopped ಅಂತ ನಮಗಿರ್ತಕ್ಕಂಥ ಮಾಹಿತಿ. ನಿಮಗೇನಾರು ಇದ್ದರೆ ಕೊಡಿ, ನಾವು ಇವತ್ತೇ ಚೆಕ್ ಮಾಡಿಸ್ತೀವಿ. Please, if it is there, please help us.
Yes sir, thank you sir. ಅಲ್ಲ ಸರ್, ಯಾವುದೇ ಡಿಗ್ರಿ ಇಲ್ಲದೆ, ಪಾರಂಪರಿಕ ನಾಟಿ ಅಂತ ಹೇಳ್ಕೊಂಡು ಮತ್ತು ಏನೂ ಇಲ್ಲದೆ SSLC 8th 9th ಆದವರು ಸುಮಾರು ಜಿಲ್ಲೆಯಾದ್ಯಂತ 1,000 ಜನ, 2,000 ಜನ ಇದ್ದಾರೆ ಸರ್.
ಅಲ್ಲೇ ಮೊನ್ನೆ ಅದಕ್ಕೆ ಯಾರು ಡಿಸ್ಟಿಕ್ ನಮ್ಮ ಯಾರು ಈ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವ್ರು ಬಂದು ತಾಕೀತು ಮಾಡಿ ಹೋಗಿದ್ದಾರೆ. ಈ ರೀತಿ ಎಲ್ಲೆಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಸರ್ಕಾರ ಕ್ರಮ ತಗೊಳ್ತದೆ, ಅಧಿಕಾರಿಗಳು ಕ್ರಮ ತಗೊಳ್ತಾ ಇದ್ದಾರೆ, ಆ ರೀತಿ ಸ್ಟಾಪ್ ಮಾಡ್ತಾ ಇದ್ದಾರೆ. ಈ ಥರ ಸಾರ್ವಜನಿಕ ಜೀವನದಲ್ಲಿ ಒತ್ತಡ ಬಂದೇ ಬರ್ತವೆ. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ನಮ್ಮ ಲೀಡರ್ ಕಂಬರ್ತಾರೆ, ಅವ್ರಿಗೆ ಸಂಪೂರ್ಣ ಮಾಹಿತಿ ಇರೋದಿಲ್ಲ. But definitely as far as district is concern, state is concern, Dinesh Gundu Rao ಅವರು ಭಾಳ ಆ್ಯಕ್ಟಿವ್ ಆಗಿ ಎಲ್ಲ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಈ ಥರದನ್ನ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ, ಅದನ್ನು ಕಡಿವಾಣ ಹಾಕಲಿಕ್ಕೆ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ.
ಸರ್, ಅವ್ರು ಯಾವ ಲೆವೆಲ್ಗೆ ಇದ್ದಾರೆ ಅಂದ್ರೆ ಸಂಘ ಮಾಡಿಕೊಂಡು ಸರ್ಕಾರದ ಮೇಲೇ ಈ ಹಿಂದೆ ಭಾಳಷ್ಟು ಒತ್ತಡ ತಂದಾರ ಅವರು. ಇನ್ನೂವರೆಗೂ ಅವ್ರನ್ನ ನಿಲ್ಸೋಕ್ಕಾಗಿಲ್ಲ ಸರ್, ಯಾವ ಸರ್ಕಾರನೂ ನಿಲ್ಸೋಕ್ಕಾಗಿಲ್ಲ. ಯಾಕೆ ಅಂದರೆ ಇವ್ರು ನಿಲ್ಲಿಸ್ಬಿಟ್ರೆ ನಮಗೆ ಹಳ್ಳಿ ಮಟ್ಟಕ್ಕೆ ವೈದ್ಯರನ್ನು ಕೊಡೋಕ್ಕಾಗಲ್ಲ ಅನ್ನೋದು ಒಂದು.
ಇಲ್ಲ, ಆ ಥರ I little bit disagree with you. ನೀವೆಲ್ಲನೇ ಈ ಥರ ಮಾಡ್ತಿದ್ರೆ ನನಗೆ ಮಾಹಿತಿ ಕೊಡಿ, ನಾವೇ ಸ್ಟಾಪ್ ಮಾಡಿಸ್ತೀವಿ. ನಂದೇ ಕಲ್ಗಟ್ಟಿಗೆ ಉದಾಹರಣೆ, ಕೆಲವು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಸ್ಟಾಪ್ ಮಾಡಿಸ್ತೀವಿ, ಕುಂದಗೋಳಲ್ಲಿ ಕೆಲವು ಮಾಡ್ತಾಯಿದ್ರೆ ಸ್ಟಾಪ್ ಮಾಡಿಸ್ತೀವಿ. ನನಗೆ ಮಾಹಿತಿ ಇಲ್ಲ, ನೀವು if you got any information will see to that. ನಾನು ಯಾಕಂದರೆ ಇಷ್ಟು ದಿನ ಸಾರ್ವಜನಿಕರ ಜೀವನದಲ್ಲಿ ತಿರುಗಾಡ್ತೀವಿ, ಒಬ್ಬರು ಬಂದು ಆ ರೀತಿ ನನಗೆ ಎಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದು ಅರ್ಜಿ ಕೊಟ್ಟಿಲ್ಲ.
ಸರ್, ಅವ್ರು ಕಂಪ್ಲೇಂಟ್ ಕೊಡಲ್ಲ, ಯಾಕಂದ್ರೆ ಅವ್ರಿಗೆ ಇಂಜೆಕ್ಷನ್ ಬೇಕಾಗಿರ್ತದೆ, 30 ರೂಪಾಯಿಗೆ ಇಂಜೆಕ್ಷನ್ ಮಾಡಿಬಿಡ್ತಾರೆ ಸರ್ ಅವರು.
ಅಲ್ಲ, ಕರೆಕ್ಟ್ ಸರ್. ಈಗ ನೀವು ಹೇಳಿದ ಬೇರೆ ಯಾರನ್ನ ಸಾರ್ವಜನಿಕರು, ಸೋಷಿಯಲ್ ಎಲಿಮೆಂಟ್ಸು, ಸೋಷಿಯಲ್ ಲೀಡರ್ಸ್ಗಳು, ರೈತಪರ ಮುಖಂಡರುಗಳು
ಸರ್, DHO ಹತ್ರನೂ ಒಂದು ಸುಮಾರು 500 ಜನರದ್ದು ಒಂದು ಲಿಸ್ಟ್ ಅದ ಸರ್.
ಅಲ್ಲ ಇರ್ಬೋದು, ಬಟ್ they have stopped ಅಂತ ನಮಗಿರ್ತಕ್ಕಂಥ ಮಾಹಿತಿ. ನಿಮಗೇನಾರು ಇದ್ದರೆ ಕೊಡಿ, ನಾವು ಇವತ್ತೇ ಚೆಕ್ ಮಾಡಿಸ್ತೀವಿ. Please, if it is there, please help us.
Yes sir, thank you sir.